ಟಿ.ನರಸೀಪುರದಲ್ಲಿ ಅವೈಜ್ಞಾನಿಕ ರಸ್ತೆ ಕಾಮಗಾರಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಕಾಮಗಾರಿ ಪೂರ್ಣಗೊಳ್ಳದಿದ್ರು ಕೂಡ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಅನ್ನ ಅಳವಡಿಸಲಾಗಿದೆಯಂತೆ. ಕಾಮಗಾರಿ ಪೂರ್ಣಗೊಳಿಸದೆ ಇಂಜಿನಿಯರ್ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಅನ್ನ ಹಾಕಿದ್ದಾರೆ ಎಂಬ ಆರೋಪ ಈಗ ಕೇಳಿ ಬಂದಿದೆ. ರಸ್ತೆ ಪಕ್ಕದಲ್ಲಿರುವಂತಹ ಕೆರೆಯ ಏರಿ ಮೇಲೆ ತಡೆಗೋಡೆಯೇ ಇಲ್ಲ. ವಾಹನ ಸವಾರರು ಯಾಮಾರಿದ್ರೆ ಯಮಲೋಕ ಸೇರೋದು ಗ್ಯಾರಂಟಿ. ಅಪೂರ್ಣ ರಸ್ತೆ ಕಾಮಗಾರಿ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಜೊತೆಗೆ ಇಂಜಿನಿಯರ್ ವಿರುದ್ಧ ಕ್ರಮವನ್ನ ಜರುಗಿಸುವಂತೆ ಸಾರ್ವಜನಿಕರು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಟಿ.ನರಸೀಪುರದಲ್ಲಿ ರಸ್ತೆ ಕಾಮಗಾರಿ ಸರಿ ಇಲ್ಲ ಅಂತ ಈಗ ಸಾರ್ವಜನಿಕರು ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಆ ಈಗಾಗಲೇ ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ. ಪ್ರಾರಂಭವಾದ ದಿನಾಂಕ ಇರ್ಬೋದು, ಪೂರ್ಣಗೊಂಡಿದೆ ಅನ್ನೋ ದಿನಾಂಕ ಇರ್ಬೋದು. ಕಾಮಗಾರಿ ಪೂರ್ಣಗೊಳ್ಳದಿದ್ರು ಕೂಡ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಅನ್ನ ಅಳವಡಿಸಿದಾರಂತೆ ಅಲ್ಲಿನ ಇಂಜಿನಿಯರ್. ಅದೇ ಹೇಗೆ ಸಾಧ್ಯ? ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ರಸ್ತೆ ಯಾವ ಮಟ್ಟಕ್ಕೆ ಪೂರ್ಣಗೊಂಡಿದೆ ಅಂತ. ರಸ್ತೆ ಪೂರ್ಣಗೊಳ್ಳುವುದು ಅಂದ್ರೆ ಇದೇ ರೀತಿನಾ? ಕಾಮಗಾರಿ ಪೂರ್ತಿ ಆದ್ರೆ ರಸ್ತೆ ಈ ರೀತಿ ಇರುತ್ತಾ? ಈ ರೀತಿ ಇರುವಂತಹ ಸಂದರ್ಭದಲ್ಲಿ ಹೇಗೆ ಇಂಜಿನಿಯರ್ ಬೋರ್ಡ್ ಅನ್ನ ಅಳವಡಿಸ್ತಾರೆ? ಏನ್ ನಡೀತಾ ಇದೆ ಇಲ್ಲಿ? ಟಿ.ನರಸೀಪುರದಿಂದ ಮಂಡ್ಯ ಮದ್ದೂರಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಕಾಮಗಾರಿ ಪೂರ್ಣಗೊಳ್ಳದಿದ್ರು ಕೂಡ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಅನ್ನ ಹಾಕಲಾಗಿದೆ ಅಂತೆ. ಟಿ.ನರಸೀಪುರ ಕಾಮಗಾರಿ ಪೂರ್ಣಗೊಳಿಸದೆ ಇಂಜಿನಿಯರ್ ಬೋರ್ಡ್ ಹೇಗ್ ಹಾಕಿದ್ದಾರೆ ಅಂತ ಸಾರ್ವಜನಿಕರೀಗ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಮಾಡಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ರಸ್ತೆ ಪಕ್ಕದಲ್ಲಿ ಕೆರೆಗೆ ತಡೆಗೋಡೆ ನಿರ್ಮಿಸಿಲ್ಲ. ವಾಹನ ಸವಾರರು ಆಯತಪ್ಪಿ ಬಿದ್ರೆ ಯಾರು ಹೊಣೆ ಅಂತ ಈಗ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಏನೋ ಅವೈಜ್ಞಾನಿಕ ಕಾಮಗಾರಿ ಮಾಡಿರುವಂತಹ ಇಂಜಿನಿಯರ್ ವಿರುದ್ಧ ಕ್ರಮ ಜರುಗಿಸ್ಬೇಕು, ಕಾಮಗಾರಿ ಪೂರ್ಣಗೊಳಿಸ್ಬೇಕು ಅಂತ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಕೂಡ ನಾವು ನೋಡ್ತಾ ಇದೀವಿ ಯಾವ ರೀತಿಯಾಗಿ ರಸ್ತೆ ಆ ಕಾಮಗಾರಿ ಪೂರ್ಣಗೊಂಡಿದೆ ಅಂತ. ಅದ್ ಯಾವ ರೀತಿ ಕಾಮಗಾರಿ ಮಾಡಿದ ಆ ಇಂಜಿನಿಯರ್ಗೆ ಗೊತ್ತು. ಯಾಕೆ ಅಂತ ಅಂದ್ರೆ ಒಂದು ಕೆರೆ ಏರಿ ಮೇಲೆ ಯಾವುದೇ ತಡೆಗೋಡೆಯನ್ನ ನಿರ್ಮಾಣ ಮಾಡಿಲ್ಲ, ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸಿಲ್ಲ. ಈ ಒಂದು ರೀತಿಯಾಗಿ ಆ ಪೂರ್ಣಗೊಂಡಿದೆ ಅಂತೆಲ್ಲ ಆ ಬೋರ್ಡ್ ಅನ್ನ ಅಳವಡಿಸಲಾಗಿದೆ ಅಂತೆ. ಯಾವ ರೀತಿಯಾಗಿ ಇವರು ಆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಇನ್ನು ಈಗಾಗಲೇ ಟಿ.ನರಸೀಪುರದಲ್ಲಿ ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಬಗ್ಗೆ ಹೇಳ್ತಾ ಇದೆ. ಕಾಮಗಾರಿ ಪೂರ್ಣ ಕೂಡ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಹಾಕಲಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಹದೇವ ಸ್ವಾಮಿ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಮಹದೇವ ಸ್ವಾಮಿ, ಟಿ.ನರಸೀಪುರದಲ್ಲಿ ಅವೈಜ್ಞಾನಿಕ ರಸ್ತೆ ಕಾಮಗಾರಿ ನಡೆದಿದೆ, ಜೊತೆಗೆ ಪೂರ್ಣವಾಗದಿದ್ರು ಕೂಡ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಅನ್ನ ಹಾಕಿದ್ದಾರಂತೆ ಇಂಜಿನಿಯರ್. ಏನ್ ನಡೀತಾ ಇದೆ ಅಲ್ಲಿ ಅಂತ?
ಹೌದು ರಾಧಿಕಾ, ಈಗಾಗ್ಲೇ ನಾವು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಕೊಡಗಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎರಡು ಕೆರೆಗಳು ಬರ್ತವೆ. ಆ ಎರಡು ಆ ಎರಡು ಕೆರೆಗಳು ಗ್ರಾಮ ಕೊಡಗಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುತ್ತೆ. ಆ ಎರಡು ಕೆರೆಗಳ ರಸ್ತೆ ಅಭಿವೃದ್ಧಿ ಲೋ ಕರ್ನಾಟಕ ಲೋಕೋಪಯೋಗಿ ಇಲಾಖೆಯಿಂದ ಆ ರಸ್ತೆ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿರ್ತಾರೆ. ಮತ್ತೆ ಅಲ್ಲಿ ಆ ಪ್ರಾರಂಭದ ದಿನಾಂಕ ಅಂತ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಲ್ಲಿ ಪ್ರಾರಂಭ ಆಗುತ್ತೆ ಕಾಮಗಾರಿ, ರಸ್ತೆ ಕಾಮಗಾರಿ ಪ್ರಾರಂಭ ಆಗುತ್ತೆ. ರಸ್ತೆ ಕಾರ್ಯ ಕಾಮಗಾರಿ ಪ್ರಾರಂಭ ಆಗಿ ಇಷ್ಟು ದಿನ ಆದ್ರೂ ಅದು ಪೂರ್ಣಗೊಂಡಿರೋದಿಲ್ಲ. ಆದ್ರೂ ಅವರು ಮುಕ್ತಾಯದ ದಿನಾಂಕ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಕ್ತಾಯದ ದಿನಾಂಕ ಅಂದ್ಬಿಟ್ಟು ಹಾಕೊಂಡಿದ್ದಾರೆ. ಆದ್ರೂ ಅಲ್ಲಿ ಸಾರ್ವ ರಸ್ತೆಗಳನ್ನ ನೋಡಿದ್ರೆ ಇದೇನ ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಅಷ್ಟೇ ಅಲ್ಲದೆ ಒಂದು ಪಾಯಿಂಟ್ ಮೂವತ್ ಮುನ್ನೂರ ಐವತ್ತು ಮೀಟರ್ ರಸ್ತೆ ಬರೀ ಒಂದ್ ಐದು ಲಕ್ಷ ಟೆನ್ ಐದು ಲಕ್ಷ ಸ್ಯಾಂಕ್ಷನ್ ಆಗಿರುತ್ತೆ ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಕಿಲೋಮೀಟರ್ಗೆ. ಆದ್ರೂ ಅದನ್ನೇ ಪರಿಪೂರ್ಣವಾಗಿ ಮಾಡ್ದೇನೆ ಇರ್ತಕ್ಕಂಥದ್ದು ನಿಜಕ್ಕೂ ಆ ಅಧಿಕಾರಿಗಳ ನಿರ್ಲಕ್ಷ್ಯತನ. ಅಷ್ಟಲ್ದೇನೆ ಆ ರಸ್ತೆಯಲ್ಲಿ ಓಡಾಡಿದ್ರೆ ನಿಜಕ್ಕೂ ಆ ಅಪಾಯ ಕಟ್ಟಿಟ್ಟ ಬುತ್ತಿ. ಅಷ್ಟೇ ಆ ರಸ್ತೆಯ ಪಕ್ಕದಲ್ಲಿ ತಡೆಗೋಡೆ ನಿರ್ಮಿಸದೇ ಇರ್ತಕ್ಕಂಥದ್ದು ನಿಜಕ್ಕೂ ಅವೈಜ್ಞಾನಿಕ ಕಾಮಗಾರಿ ಅಂತಾನೆ ಹೇಳ್ಬೋದು. ಆ ಗುತ್ತಿಗೆದಾರ ಆಗಿರ್ಬೋದು, ಅಲ್ಲಿ ಇಂಜಿನಿಯರ್ ಆಗಿರ್ಬೋದು, ಆ ಅದು ಈಗ ಆ ರಸ್ತೆಯ ಪಕ್ಕದಲ್ಲೇ ಅಷ್ಟೊಂದು ಪ್ರಪಾತದ ಮಟ್ಟಕ್ಕೆ ಇದೆ. ಅಲ್ಲಿ ಗದ್ದೆ ತುಂಬಾ ಆಳವಾಗಿದೆ. ಅಲ್ಲೇನಾದ್ರೂ ಯಾಮಾರಿದ್ರೆ ಆ ಗದ್ದೆಗೆ ಹೋಗಿ ಬೀಳ್ತಕ್ಕಂಥದ್ದು, ಆಳಕ್ಕೆ ಪ್ರಪಾತಕ್ಕೆ ಬೀಳ್ತಾ ವೆಹಿಕಲ್ಗಳು ಬೀಳ್ತಕ್ಕಂಥದ್ದು ಬುತ್ತಿ. ಆ ಬೆಳಿಗ್ಗೆ ಟೈಮ್ ಮಾತ್ರ ಓಡಾಡೋದಂತಲ್ಲ, ರಾತ್ರಿ ಟೈಮ್ ತುಂಬಾ ಓಡಾಡೋದು ತುಂಬಾ ಕಷ್ಟಕರವಾದ ಪರಿಸ್ಥಿತಿ ಅಲ್ಲಿ ಇರತಕ್ಕಂಥದ್ದು.
ಇನ್ನು ಮಾದೇಸ್ವಾಮಿ, ಆ ರಸ್ತೆನ ಸರಿಪಡಿಸ್ಲಿಕ್ಕೆ ಈಗಾಗ್ಲೇ ಎರಡು ವರ್ಷ ಟೈಮ್ ತಗೊಂಡಿದ್ದಾರೆ. ಏನವರು ಅಲ್ಲಿ ಪ್ರಾರಂಭದ ದಿನಾಂಕ ಮತ್ತೆ ಮುಕ್ತಾಯದ ದಿನಾಂಕ ಅಂತ ಹಾಕಿದ್ದಾರೆ, ಅದರಲ್ಲಿ ಎರಡು ವರ್ಷ I think ಇದೆ. ಸೊ ಎರಡು ವರ್ಷದಿಂದ ಇದ್ರೂ ಕೂಡ ಪೂರ್ತಿಯಾಗಿ ಕಾಮಗಾರಿಯನ್ನ ಮಾಡಿಲ್ಲ. ಇದೇ ರಸ್ತೆನ ಕಾಮಗಾರಿ ಆಗಿರೋದು ಅಂತ ಎಲ್ರಿಗೂ ಬರು ಇವ್ರು ಏನ್ ಮಾಡ್ಬೇಕು ಅಂತ ಇದ್ದಾರೆ? ಅನುದಾನ ಏನ್ ಬಂದಿದೆ ಆ ರಸ್ತೆ ಕಾಮಗಾರಿಗೆ, ಅದ್ಯಾವ್ದು ಕೂಡ ಇಲ್ಲಿ ಅಭಿವೃದ್ಧಿಗೆ ಆಗಿದೆ ಉಪಯೋಗ ಅಂತಾನೆ ಅನ್ನಿಸ್ತಾ ಇಲ್ವಾ ಅಂತ.
ಒಂದ್ ಇಲ್ಲಿ ಏನಪ್ಪಾ ಅಂದ್ರೆ ಒಂದೇ ವಿಚಾರ, ಈ ಒಂದು ಪಾಯಿಂಟ್ ಮೂರು ಮೂರು ಐದು ಕಿಲೋಮೀಟರ್ನ ಇವರು ಅಭಿವೃದ್ಧಿ ಪಡಿಸೋದಕ್ಕೆ, ರಸ್ತೆ ಕಾಮಗಾರಿ ನಡೆಸೋದಕ್ಕೆ ಎರಡು ವರ್ಷ ಕಾಲಾವಕಾಶ ತಗೊಂಡಿದ್ದಾರೆ ಅಂದ್ರೆ ಇನ್ನು ನೂರಾರು ಮೀಟರ್ ನೂರಾರು ಕಿಲೋಮೀಟರ್ಗಳ ರಸ್ತೆ ಅಭಿವೃದ್ಧಿ ಪಡಿಸೋದಕ್ಕೆ ಇನ್ನೆಷ್ಟು ತಗೊಂಡ್ರೆ ಆಗ್ಲಿ, ಏನೇ ಆಗ್ಲಿ ಅವರು ಎರಡು ವರ್ಷನೇ ಟೈಮ್ ತಗೊಳ್ಳಿ, ಆದ್ರೆ ರಸ್ತೆ ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಿದೆಯಾ? ಅದು ಇಲ್ಲ. ಅಲ್ಲಿ ತುಂಬಾ ಸಮಸ್ಯೆ ಇದೆ. ಆ ರಸ್ತೆಯಲ್ಲಿ ಓಡಾಡದೆ ತುಂಬಾ ಕಷ್ಟಕರ ಕಷ್ಟವಾಗಿದೆ. ಅದು ಆ ರಸ್ತೆ ಬನ್ನೂರು ಮತ್ತೆ ಮಂಡ್ಯ ಸಂಪರ್ಕ ರಸ್ತೆ ಅದಾಗಿದೆ. ಹಾಗೇನೆ ಅಲ್ಲಿ ದಿನನಿತ್ಯ ದೊಡ್ಡ ಮಟ್ಟದ ವೆಹಿಕಲ್ಗಳು ಓಡಾಡ್ತಾ ಇದೆ. ಲಾರಿ ಇರ್ಬೋದು, ಕಬ್ಬಿನ ಲಾರಿ ಇರ್ಬೋದು, ಬಸ್ ಇರ್ಬೋದು, ಮತ್ತೆ ಬಹಳಷ್ಟು ದ್ವಿಚಕ್ರ ವಾಹನ ಮತ್ತೆ ನಾಲ್ಕು ಚಕ್ರದ ವಾಹನಗಳು ಸಂಪರ್ಕ ಓಡಾಡ್ತಕ್ಕಂಥ ರಸ್ತೆ, ಅದಲ್ದೇನೆ ಮಂಡ್ಯ ಜಿಲ್ಲೆಗೆ ಸಂಪರ್ಕ ಇರ್ತಕ್ಕಂಥ ರಸ್ತೆ. ಇಂಥ ಒಂದು ರಸ್ತೆನ ಇವರು ಈ ರೀತಿ ಒಂದು ನಿರ್ಲಕ್ಷ್ಯ ಇಷ್ಟೆಲ್ಲ ಇತ್ತೀಚೆಗೆ ಆ ಬಹಳ ದಿನಗಳ ಹಿಂದೆನೆ ಈಗ ಮಂಡ್ಯದಲ್ಲಿ ಒಂದು ಕೆರೆಗೆ ಬಸ್ ಬಿದ್ದು ದುರಂತ ನಡೆದಿರ್ತಕ್ಕಂಥ ದುರಂತ ಇನ್ನು ನಮ್ಮ ಕಣ್ಮುಂದೆ ಇದ್ರು ಇವರು ಈ ರೀತಿ ನಿರ್ಲಕ್ಷ್ಯ ವಹಿಸ್ತಕ್ಕಂಥ ಮತ್ತೊಂದು ದುರಂತಕ್ಕೆ ಇದೊಂದು ದಾರಿ ಮಾಡ್ಕೊಟ್ಟಂಗ ಆಗ್ತಾ ಇದೆ. ಒಂದು ಮಂಡ್ಯ ದುರಂತ ಇನ್ನೂ ನಮ್ಮ ಕಣ್ಣು ಮುಂದೆ ಕಟ್ಟಿಟ್ಟ ಕಟ್ಟಿಟ್ಟಂಗಿದೆ ಬಸ್ ಕೆರೆಗೆ ಬಿದ್ದು. ಅಂತ ಒಂದು ದುರಂತ ಮತ್ತೆ ಮರುಕಳಿಸದ ಇರ್ಲಿ ಇರೋ ರೀತಿ ಯಾವ್ದಾರ ಒಂದು ಕಾರ್ಯ ನಿರ್ವಹಿಸ್ಬೇಕಾಗ ಆಗಂತ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕಾಗುತ್ತೆ.
ಇನ್ನು ಮಹಾದೇವ್ ಸ್ವಾಮಿ, ಈಗ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರೂ ತಂದಿದ್ದೀರಾ ಈ ರೀತಿಯಾಗಿ ಇದೆ ಅಂತ? ಅಲ್ಲಿರೋ ಗ್ರಾಮಸ್ಥರು ಅಥವಾ ಸ್ಥಳೀಯರು ಏನ್ ಹೇಳ್ತಾರೆ ಅಂತ?
ನಾನು ಇತ್ತೀಚೆಗೆ ಆ ಗ್ರಾಮಕ್ಕೆ ಕೆಲವೊಂದು ದಿನಗಳಿಂದ ಹೋಗಿರ್ಬೇಕಾದ್ರೆ ನಾನು ಅಲ್ಲೇನೆ ಆ ಗ್ರಾಮಸ್ಥರನ್ನ ಮಾತಾಡಿಸಿ ಆ ಗ್ರಾಮಸ್ಥರಿಂದ ಇಂಜಿನಿಯರ್ನ ನಂಬರ್ನ ಪಡ್ಕೊಂಡು ಆಗ ಆ ಇಂಜಿನಿಯರ್ ಸತೀಶ್ ಅಂತ ಏನಿದ್ದಾರೆ ಆ ಇಂಜಿನಿಯರ್ ನಾನೇ ಖುದ್ದು ಮಾತಾಡಿದ್ದೀನಿ. ಸರ್, ಈ ರೀತಿ ಇದೆ ಸಮಸ್ಯೆ ಇದೆ, ಆ ಈ ಸಮಸ್ಯೆನ ಯಾ ಹೀಗೆ ಬಿಟ್ಟಿದ್ರಲ್ಲ, ರಸ್ತೆ ಪೂರ್ಣ ಆಗಿದೆ ಅಂದ್ಬಿಟ್ಟು ಕಂಪ್ಲೀಟ್ ಆಗಿದೆ ಅಂದ್ಬಿಟ್ಟು ಬೋರ್ಡ್ ಹಾಕೊಂಡಿದ್ರಲ್ಲ ಸರ್, ಇದು ಹೇಗೆ ಅಂತ ಕೇಳೋದಕ್ಕೆ ಇಲ್ಲ ಸರ್ ಇಲ್ಲ, ಅದು ನಾವು ಇದ್ ಮಾಡೋದಕ್ಕೋಸ್ಕರ ಹಾಕೊಂಡಿದ್ದು, ಮತ್ತೆ ಈಗ ಅದನ್ನ ಸರಿಪಡಿಸ್ಬೇಕು, ಮಳೆಗಾಲ ಇರೋದ್ರಿಂದ ನಾವು ಒಂದ್ ಸ್ವಲ್ಪ ವಿಳಂಬ ಮಾಡ್ತಾ ಇದೀವಿ, ಈ ಮಳೆಗಾಲ ಮುಗಿದ ತಕ್ಷಣ ಸರಿಪಡಿಸ್ತೀವಿ. ಮಳೆಗಾಲ ಮುಗಿದು ಇಷ್ಟು ದಿನ ಆಗಿದ್ರು ಅವರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಅಲ್ಲಿ ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸಾರ್ವಜನಿಕರು, ತುಂಬಾ ಸಮಸ್ಯೆ ಆಗ್ತಾ ಇದೆ. ಇತ್ತೀಚೆಗೆ ಒಂದು ಕಾರ್ ಸಹ ಅಲ್ಲಿ ಪ್ರಪಾತಕ್ಕೆ ಬಿದ್ದು ಅದೃಷ್ಟವಶ ಯಾವುದೇ ರೀತಿ ಪ್ರಾಣಾಪಾಯ ಆಗಿಲ್ಲ. ಕಾರು ಸಹ ಅಲ್ಲಿ ಗದ್ದೆಗೆ ಬಿದ್ದ ಬಿದ್ದಿದೆ ಕೆಳಗಡೆ ಹೋಗಿ. ಇಂಥ ಒಂದು ಪರಿಸ್ಥಿತಿ ಇರ್ಬೇಕಾದ್ರೆ ಇವರು ಈ ರಸ್ತೆನ ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥ ನಿಜಕ್ಕೂ ನಿರ್ಲಕ್ಷ್ಯತನ ಅಂತಾನೆ ಹೇಳ್ಬೋದು. ಅಧಿಕಾರಿಗಳನ್ನ ಒಬ್ರು ಪ್ರಭಾವಿ ಸಚಿವರ ಒಂದು ಕ್ಷೇತ್ರದಲ್ಲಿ ಈ ರೀತಿ ಒಂದು ಸಮಸ್ಯೆ ಇದ್ರೂನು ಅದನ್ನ ಸರಿಪಡಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಅಕ್ಷಮ್ಯ.
ಓಕೆ, ಧನ್ಯವಾದ ಮಹಾದೇವ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನು ಟಿ ನರಸೀಪುರದಲ್ಲಿ ರಸ್ತೆ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂದ್ರು, ರಸ್ತೆ ಕಾಮಗಾರಿ ಪೂರ್ಣಗೊಂಡಿದೆ ಅಂತ ಈಗಾಗ್ಲೇ ಅಲ್ಲ, ಆ ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ. ಆ ಐದಾರು ತಿಂಗಳ ಹಿಂದೆನೆ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಮುಕ್ತಾಯದ ದಿನಾಂಕ ಅಂತ. ಏನು ಒಂದು ಪಾಯಿಂಟ್ ಮೂರು ಐದು ಕಿಲೋಮೀಟರ್ ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಇದ್ರು, ಆದ್ರೆ ಆ ರಸ್ತೆ ಯಾವುದೇ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗಿದೆ ಅಂತ ನಮಗ್ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅದು ಅಭಿವೃದ್ಧಿ ಪಡಿಸಿರುವಂತ ರಸ್ತೆ ತರ ಕಾಣಿಸ್ತಾ ಇದೆಯಾ? ಅಲ್ಲಿ ಏನಾದ್ರೂ ಡಾಂಬರೀಕರಣ ಆಗಿದೆಯಾ? ಪಕ್ಕದಲ್ಲಿ ಕೆರೆ ಇದೆ, ಕೆರೆಗೆ ತಡೆಗೋಡೆ ಇಲ್ಲ. ಯಾವ ರೀತಿಯಾಗಿ ಇವರು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಅಭಿವೃದ್ಧಿ ಕೆಲಸಕ್ಕೆ ಕೂಡ ಮುಂದಾಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ರಸ್ತೆದಲ್ಲಿ ಪಕ್ಕದಲ್ಲಿರುವಂತ ಕೆರೆಗೆ ತಡೆಗೋಡೆ ನಿರ್ಮಿಸಿಲ್ಲ. ವಾಹನ ಸವಾರರು ಆಯತಪ್ಪಿ ಏನಾದ್ರು ಬಿದ್ರೆ, ಈಗಾಗ್ಲೇ ಹೇಳ್ತಾ ಇದ್ರು, ಆ ಲಾಸ್ಟ್ ವೀಕ್ ಕೂಡ ಅಲ್ಲಿ ಒಂದು ಕಾರ್ ಕೂಡ ಬಿದ್ದಿತ್ತಂತೆ. ಈ ರೀತಿಯಾಗಿ ಘಟನೆಗಳು, ಅನಾಹುತಗಳು, ಅಪಘಾತಗಳು ಸಂಭವಿಸ್ತಾನೆ ಇದೆ. ಆದ್ರೆ ಅಧಿಕಾರಿಗಳು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಜೊತೆಗೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಅವರ ಕ್ಷೇತ್ರ ಅದು, ಅವರು ಯಾಕೆ ಈ ಕಡೆ ಗಮನ ಕೊಡ್ತಾ ಇಲ್ಲ? ದಿನನಿತ್ಯ ಓಡಾಡುವಂತಹ ರಸ್ತೆ ಅದು. ಎಷ್ಟೊಂದು ಸ್ಕೂಲ್ ಬಸ್ಗಳು ಓಡಾಡುತ್ತೆ, ಜನರು ಓಡಾಡ್ತಾರೆ, ಸಾರ್ವಜನಿಕರು. ಏನಾದ್ರೂ ತೊಂದರೆಗಳಾಯ್ತು ಅಂತ ಅಂದ್ರೆ ಬಹಳ ತೊಂದರೆಗಳಾಗ್ತಾ ಇದೆ. ಯಾಕೆ ಅಂತಂದ್ರೆ ಎಷ್ಟೊಂದು ಅನಾಹುತಗಳು ಕೂಡ ಸಂಭವಿಸ್ತಾ ಇದೆ ಆ ರಸ್ತೆಯಲ್ಲಿ. ಆದ್ರೂ ಕೂಡ ಈ ರೀತಿ ಪರಿಸ್ಥಿತಿ ಇದೆ ಅಂದ್ರೆ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಣ್ಮುಚ್ಕೊಳ್ತಿದಾರಾ? ಇಲ್ಲ ಅವರ ಗಮನಕ್ಕೆ ಯಾವ ರೀತಿ ತರಬೇಕು? ಏನಾದ್ರೂ ದೊಡ್ಡ ಮಟ್ಟದಲ್ಲಿ ಅನಾಹುತಗಳು ನಡೆದಾಗ್ಲೇ ಅವ್ರು ಬಂದು ಎಚ್ಚೆತ್ಕೊಳ್ಳೋದ? ಯಾವ ರೀತಿ ಇವರು ಆ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸ್ಬೇಕು. ಮುಂದಿನ ದಿನಗಳಲ್ಲಾದ್ರೂ ಇದನ್ನ ಏನು ಇಲ್ಲಿ ಆ, ಈ ರೀತಿಯಾಗಿ ಅವೈಜ್ಞಾನಿಕ ಕಾಮಗಾರಿಯನ್ನ ಮಾಡಿದ್ದಾರೆ, ಅದನ್ನ ಸರಿಪಡಿಸೋ ಕೆಲಸಕ್ಕೆ ಕೂಡ ಮುಂದಾಗ್ಬೇಕು.
ಇದು ಅತಿ ಶೀಘ್ರದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ದುಡ್ಡು ಮಾಡ್ಕಂದ್ರು ನಿಮ್ದೇ ಮನೆ ಕಡೆ ಇಷ್ಟು ದೂರ ಅಲ್ಲಿ ಬಿಟ್ಬಿಟ್ರು ರೋಡ.
ಹ್ಮ್.
ಹಾ, ಇಂಥ ಕೆಲಸಗಳು ಯಾಕೆ ಮಾಡ್ಬೇಕು?
ನಾನು ಈಗ ಒಂದು ಹದಿನೈದು ದಿನದಲ್ಲಿ ಅವರು ಇಂಜಿನಿಯರ್ ಮ್ಯಾಮ್ ನಂಬರ್ ತಕೊಂಡು ಇಲ್ಲೇ ಕೊಟ್ಟರು.
ಹಾ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲು ಅಲ್ಲಿಯ ಸ್ಥಳೀಯರಾದಂತಹ ಕೃಷ್ಣ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಸರ್, ಈಗ ಟಿ ನರಸೀಪುರದಿಂದ ಏನು ಮಂಡ್ಯ ಮದ್ದೂರಿಗೆ ಹೋಗುವಂತಹ ರಸ್ತೆ ಇದೆ, ನಿಮ್ಗಾಗ್ಲೇ ಗೊತ್ತಿದೆ ಅಲ್ಲಿನ ಕಾಮಗಾರಿ ಯಾವ ರೀತಿಯಾಗಿ ಪೂರ್ಣಗೊಂಡಿದೆ ಅಂತ. ಪೂರ್ಣ ಆಗಿದ್ರು ಕೂಡ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಕೂಡ ಅಳವಡಿಸಿದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ಇಷ್ಟೇ, ಪಂಚಾಯಿತಿ ಲಕ್ಷ್ಮೀ ಕೃಷ್ಣ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, T Narasipura taluk D S S taluk ಸಂಚಾಲಕರು ಕೂಡ.
ಹ್ಮ್ ಹ್ಮ್ okay. ಹ್ಮ್ ಹ್ಮ್
ಆ, ಮತ್ತೆ ಮೇಡಮ್, ಏನು ವಿಶೇಷ ಏನಿಲ್ಲ. ಬಟ್ ಏನಪ್ಪಾ ಅಂದ್ರೆ ಈ ಕಾಮಗಾರಿ ಕಾಡಜಗುಂಡಿ ಕೆರೆಯಲ್ಲಿ ಕಾಮಗಾರಿ ಮತ್ತೆ ಈ ಕೊಡಗಳ್ಳಿ ಕಾಮಗಾರಿ ಆಗಿದೆ ಆಗಿದೆ ಅದು ಪೂರ್ಣ ಅವಧಿ ಆಗಿಲ್ಲ.
ಹ್ಮ್ ಹ್ಮ್ ಓಕೆ.
ಏನಕ್ಕೆ ಪೂರ್ಣ ಅವಧಿ? ಆ ಕಡೆ ಏಳು ಗಂಟೆಗೆ ಈ ಕಡೆ ಗಾಡಿ ಹೋದ್ರೆ ಆ ಕಡೆ ಗಾಡಿ ಬಂದ್ರೆ ಮೇಡಮ್
ಹ್ಮ್
ಬೆಳಕುಗಳಿಗೆ ಬಟ್ ಅದು ಕಣ್ಣಿಗೆ ಕಾಣೋದಿಲ್ಲ, ರೋಡೇ ಕಾಣೋದಿಲ್ಲ.
ಹ್ಮ್ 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 ಹ್ಮ್
ಆಯ್ತೆ, ಅದು ಅದರ ಸೈಡ್ ರೈಟ್ ಸೈಡ್ ಮೇಡಮ್, ಈ ಕಡೆಯಿಂದ ಬರ್ಬೇಕಾ ರೈಟ್ ಸೈಡ್ ಇಪ್ಪತ್ತು ಮೀಟರ್ ಡೌನ್ ಇದೆ ಹಳ್ಳ.
ಹ್ಮ್ ಹ್ಮ್
ಕೆಳಕ್ ಹೋಯ್ತು ಅಂದ್ರೆ ಒಂದೇ ಸಲ ಒಂದ್ ಬದುಕೋಂಗಿಲ್ಲ, ಅವ್ನ್ ಸತ್ತ
ಹೌದು, ಕೆರೆ ಇದೆ ಹ್ಮ್
ಅಲ್ವೇ? ಅದಕ್ಕೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕಾಂಟ್ರಾಕ್ಟರ್ ಆಗ್ಲಿ ಇಂಜಿನಿಯರ್ ಆಗಿರ್ಬೋದೇನೋ, ಕಾಮಗಾರಿ ಮಾಡಿದ್ರಲ್ಲ ಮೇಡಮ್, ಪೂರ್ತಿ ಅವಧಿ ಮಾಡಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಬಂದೋಬಸ್ತ್ ಇಲ್ಲ ಸೈಡ್ಗೆ.
ಹೌದು. ಹ್ಮ್
ಆಮೇಲೆ ಲೈಟು ಕೊಡಗಳ್ಳಿ ಕೆರೆ ಏರಿಯಾ ಆಗ್ಬೋದು, ಕೊಡ ನಮ್ಮ ಗಡಜಗುಂಡಿ ಕೆರೆ ಏರಿಯಾ ಆಗ್ಬೋದು, ಸೀಟ್ ಲೈಟ್ಗಳು ಕೂಡ ಆಗ್ಬೇಕು.
ಹ್ಮ್ ಹೌದು.
ಸೀಟ್ ಲೈಟ್ ಆಗ್ಲಂದ್ರೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗುತ್ತೆ.
ಹ್ಮ್
ಹಾಗೆ ಆಗಿ ಈಗ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನಾನು, ಆಯ್ತಾ?
ಹ್ಮ್ ಹ್ಮ್
ಈ ಕಡೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗಮನ ಹರಿಸಿಲ್ಲ, ಜೊತೆಗೆ ಆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಡಿಲ್ಲ.
ಹ್ಮ್
ಬಂದ್ರು, ಕೆಲಸ ಮಾಡಿದ್ರು, ಅವ್ರ ಅಮೌಂಟ್ ಮಾಡಿಕೊಂಡು ಅವ್ರ ಪಾಡಿಗೆ ಅವ್ರ ಮನೇಲಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಜನಗಳು ಕಷ್ಟ ಸುಖ ನೋಡೋರು ಯಾರು? ಏನಾರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಅವ್ರ ಜವಾಬ್ದಾರಿ ಯಾರು ಮೇಡಮ್?
ಹ್ಮ್
ಹಾಗಾಗಿ ಇನ್ನು ಒಂದು ವಾರ ಹದಿನೈದು ದಿವಸದೊಳಗ ಕೆಲಸ ಮಾಡ್ಲಿಲ್ಲ ಒಂದ್ ತಿಂಗಳು ಒಳಗೆ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಗುತ್ತೆ.
ಹ್ಮ್ ಓಕೆ ಓಕೆ ಹ್ಮ್
ರಸ್ತೆ ತಡೆ ಮಾಡಿ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಗುತ್ತೆ.
ಹ್ಮ್ ಸರ್, ಈಗಾಗಲೇ ಅಲ್ಲಿ ಎರಡು ವರ್ಷ ಆಗ ಎರಡು ವರ್ಷ ಟೈಮ್ ತಗೊಂಡಿದ್ದಾರೆ ಆ ಏನು ಒಂದು ಪಾಯಿಂಟ್ ಮೂರು ಐದು ಕಿಲೋಮೀಟರ್ ಕಾಮಗಾರಿಯನ್ನ ಪೂರ್ಣಗೊಳಿಸ್ಲಿಕ್ಕೆ, ಹೌದಲ್ವಾ?
ಹಾಗಾಗಿ ಹೌದು ಮೇಡಮ್, ಹೌದು
ಎರಡು ವರ್ಷದಿಂದ ರಸ್ತೆ ಯಾವ ಮಟ್ಟಕ್ಕೆ ಅವರು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಆ ರಸ್ತೆ ನೋಡಿದ್ರೆ ಗೊತ್ತಾಗ್ತಾ ಇದೆ.
ಅಲ್ವೇ?
ಸೊ ಇವರು ಯಾವ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಬರುವಂತ ಅನುದಾನ ಎಲ್ಲಿ ಹೋಗ್ತಾ ಇದೆ ಅಂತ.
ಅದೇ ಮೇಡಮ್, ಅದೇ ನಿರ್ಲಕ್ಷ್ಯತನ ತೋರ್ತಾ ಇದಾರೆ ಅಧಿಕಾರಿಗಳು.
ಹ್ಮ್ ಹ್ಮ್
ಅದನ್ನ ಪೂರ್ಣಾವಧಿ ಮಾಡಿ ಜನಗಳಿಗೆ ಸಾರ್ವಜನಿಕರಿಗೆ ಒಳ್ಳೇದ್ ಮಾಡೋಣ ಅನ್ನುವಂಥದ್ದಿಲ್ಲ ಅವರು, ಅಲ್ವೇ?
ಹೌದು. ಹ್ಮ್
ಮಾಡುವಂಗಿದ್ದಿದ್ರೆ ಇವತ್ತು ಆ ರೋಡು ಬಹಳ ಅಚ್ಚುಕಟ್ಟಾಗಿ ನಡೀತಿತ್ತು.
ಹ್ಮ್ ಹ್ಮ್
ಈಗ ಅಚ್ಚುಕಟ್ಟಾಗಿ ಇಲ್ಲ.
ಹ್ಮ್
ಅಷ್ಟೂರ ಕೆಲಸನೇ ಮಾಡಿಲ್ಲ, ಗಾರೆನೇ ಹಾಕಿಲ್ಲ, ಸಿಮೆಂಟ್ ಇದು ತಾರು ಹಾಕಿಲ್ಲ.
ಓಕೆ ಓಕೆ ಹೌದೌದು.
ಕೊಡಗಳ್ಳಿಲೂ ಅಷ್ಟೇ, ಗಡಜಿಗುಂಡಲ್ಲೂ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ತಿರುವು ಜಾಸ್ತಿ ಇದೆ ಅಲ್ಲಿ, ಕೊಡಗಳ್ಳಿ ಕೆರೆಯಲ್ಲಿ ತಿರುವು ಇದೆ ಮೇಡಮ್.
ಹೌದು. ಹ್ಮ್ ಹ್ಮ್
ಏನಾರು ಆ ಕಡೆಯಿಂದ ಬಸ್ಸು ಬರ್ಬೇಕಾದ್ರೆ ಈ ಕಡೆಯಿಂದ ಬಸ್ಸು ಯಾವ ಸ್ಕೂಟರ್ ಒಂದು ಬೈಕ್ ನಾನು ಹೋಯ್ತು ಅಂದ್ರೆ ಮೇಡಮ್ ನೆಟ್ ಹೋದಾಗ ಹಳ್ಳಕ್ಕೆ ಹೋಯ್ತಾ ಅವ್ನು.
ಹೌದು.
ಅದಕ್ಕೆ ಇದಾಗೋಕ್ಕೂ ಮುನ್ನ ಎಚ್ಚರಿಕೆ ವಹಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಆ ಹಚ್ಚ ಇದು ತಡೆಗೋಡೆ ಅದನ್ನ ಹಾಕ್ಬೇಕು, ಮತ್ತೆ ಸೀಟ್ ಲೈಟ್ ಹಾಕ್ಬೇಕು.
ಹ್ಮ್ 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 ಹ್ಮ್
ಇದೊಂದು ವ್ಯವಸ್ಥೆ ಆಗ್ಬೇಕು ಮೇಡಮ್, ಅಷ್ಟೇ ನಮ್ಮ ಕೇಳ್ಕೊಳ್ಳೋದು.
ಓಕೆ ಓಕೆ ಧನ್ಯವಾದ ಸರ್ ಇಷ್ಟೊತ್ತು ಈಡೆನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ. ಇನ್ನು ಏನು ಟಿ ನರಸೀಪುರದಲ್ಲಿ ಈಗಾಗಲೇ ಮಂಡ್ಯ ಮದ್ದೂರಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಏನಿದೆ, ಆ ರಸ್ತೆ ಅವೈಜ್ಞಾನಿಕ ಕಾಮಗಾರಿ ಯಾವ ರೀತಿ ನಡೆದಿದೆ, ಯಾವ ಇಂಜಿನಿಯರು ಯಾವ ರೀತಿಯಾಗಿ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ, ಜೊತೆಗೆ ಅಲ್ಲಿನ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಯಾರು ಕೂಡ ಇಲ್ಲಿ ಈ ಕಡೆ ಬಂದು ಗಮನವನ್ನ ಹರಿಸ್ತಾ ಇಲ್ಲ. ಪೂರ್ಣಗೊಳ್ದಿದ್ರು ಕೂಡ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಅನ್ನ ಕೂಡ ಅಳವಡಿಸಿದ್ದಾರೆ. ಸೊ ಯಾವ ರೀತಿಯಾಗಿ ಇವರು ಆ ರಸ್ತೆ ಅಭಿವೃದ್ಧಿಯನ್ನ ಮಾಡಿದ್ದಾರೆ, ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸಿದ್ದಾರೆ ಗೊತ್ತಾಗ್ತಾ ಇಲ್ಲ. ಜೊತೆಗೆ ತಡೆಗೋಡೆ ನಿರ್ಮಾಣ ಆಗಿಲ್ಲ, ಅದು ಇಲ್ಲಿ ಪ್ರಮುಖವಾದ ಅಂಶ. ಯಾಕೆ ಅಂತ ಅಂದ್ರೆ ಬಂದಂತ ವೆಹಿಕಲ್ಗಳು ಆ ಏನಾದ್ರೂ ಓವರ್ ಸ್ಪೀಡ್ ಅಲ್ಲಿ ಇತ್ತು ಅಂದ್ರೆ, ಬಂದಂತ ವೆಹಿಕಲ್ ಏನಾದ್ರೂ ಬಿದ್ರೆ ವಾಹನಗಳು ಅನಾಹುತಗಳು ಅಪಘಾತಗಳಂತೂ ಸಂಭವಿಸೋದು ಗ್ಯಾರಂಟಿ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನವನ್ನ ಕೊಡ್ಬೇಕು, ಜೊತೆಗೆ ಅಲ್ಲಿ ಏನು ಸಮಸ್ಯೆಗಳಿದೆ ಅದಕ್ಕೆ ಒಂದು ಪರಿಹಾರವನ್ನ ಕಲ್ಪಿಸುವಂತ ಕೆಲಸಕ್ಕೆ ಕೂಡ ಮುಂದಾಗ್ಬೇಕು.
ಇದು ಅತಿ ಶೀಘ್ರದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ದುಡ್ಡು ಮಾಡ್ಕಂದ್ರು ನಿಮ್ದೇ ಮನೆ ಕಡೆ ಎಷ್ಟು ದೂರ ಅಲ್ಲಿ ಬಿಟ್ಬಿಟ್ರು ರೋಡ.
ಹ್ಮ್
ಹಾ, ಇಂಥ ಕೆಲಸಗಳು ಯಾಕೆ ಮಾಡ್ಬೇಕು?
ನಾನು ಈಗ ಒಂದು ಹದಿನೈದು ದಿನದಲ್ಲಿ ಅವರು ಇಂಜಿನಿಯರ್ ಮ್ಯಾಮ್ ನಂಬರ್ ತಕೊಂಡು ಇಲ್ಲೇ ಕೊಟ್ಟರು.
ಹಾ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನೀಡಲಿಕ್ಕೆ ಅಲ್ಲಿನ ಸ್ಥಳೀಯರಾದಂತಹ ರಾಮು ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಹಾ ನಮಸ್ತೆ ಮೇಡಮ್.
ಸರ್, ಈಗ ಟಿ ನರಸೀಪುರದ ಮಂಡ್ಯ ಮದ್ದೂರಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಯಾವ ರೀತಿಯಾಗಿ ಕಾಮಗಾರಿ ಪೂರ್ಣಗೊಂಡಿದೆ ಅಂತ ನೀವುಗಳೆಲ್ಲ ದಿನನಿತ್ಯ ನೋಡ್ತಾ ಇದ್ದೀರಾ.
ಹಾ ನೋಡ್ತಿದೀವಿ ಮೇಡಮ್.
ನಿಜವಾಗ್ಲೂ ಅಲ್ಲಿ ಕಾಮಗಾರಿ ನಡೆದಿದ್ಯಾ ಸರ್?
ಮೇಡಮ್ ಕಾಮಗಾರಿ ನಡೆದಿದೆ, ಅರ್ಧಂಬರ್ಧಂ ಕಾಮಗಾರಿ ಮಾಡಿದ್ದಾರೆ. ಅಲ್ಲಿ ಸುಮಾರು ಆಕ್ಸಿಡೆಂಟ್ಗಳು ಆಯ್ತಿದೆ, ಅದಕ್ಕೆ ತಡಗೋಡ ಹಾಕಿಲ್ಲ, ಏನಿಲ್ಲ.
ಹ್ಮ್ ಹ್ಮ್
ಇಂಥ ಗುತ್ತಿಗೆದಾರಗಳ ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಕೊಟ್ಬಿಟ್ಟು ಇಂಥ ಅರ್ಧಂಬರ್ಧಂ ಗುತ್ತಿಗೆದಾರರು ಮಾಡ್ಬಿಟ್ಟು ಹಿಂಗೆ ಕೆಲಸ ಮಾಡ್ಬಿಟ್ಟು ಹೋದ್ರ ಯಾರ್ ಜವಾಬ್ದಾರಿ ಮೇಡಮ್ ಅವ್ರಿ?
ಹ್ಮ್
ಆ ಸಾರ್ವಜನಿಕರಿಗೆ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾನು ಬುದ್ಧಿ ಕಂಡಿಟ್ಗ ಬುದ್ಧಿ ಕಂಡುತ್ತವೆಂದು ನೋಡ್ತಿದ್ದೀನಿ.
ಹ್ಮ್ ಹ್ಮ್
ಆಗ ತಡಗೋಡ ಇಲ್ದಂತಾನೆ ಸುಮಾರು ಗಾಡಿಗಳು ಆ ಕೆರೆ ಮುಳುಗಿದೆ, ಮತ್ತೆ ಕೆಳಗಡೆ ಬಿದ್ದಿದ್ದೇವೆ.
ಹ್ಮ್ ಹ್ಮ್
ಅಲ್ಲಿ ತಡಗೋಡ ಮೊದ್ಲದಾಗಿ ತಡಗೋಡ ಮಾಡ್ಬೇಕು ಮೇಡಮ್ ಅವರೇ ಗುತ್ತಿಗೆದಾರರು.
ಹ್ಮ್
ಈಗ ಅರ್ಧಂಬರ್ಧಂಬ ಕೆಲಸ ಮಾಡ್ಬಿಟ್ಟು ಮಳೆ ಹೋದ್ರೆ ಅದೆಲ್ಲ ಕೊರ್ದೋಯ್ತಿದೆ.
ಹ್ಮ್
ಅದ ಗುತ್ತಿಗೆದಾರಗ ಮನವಿ ಮಾಡ್ತೀನಿ, ತಕ್ಷಣ ಬಂದು ಅದ ಒಂದ್ ಸ್ವಲ್ಪ ರೆಡಿ ಮಾಡಿ ತಡಗೋಡ ಮಾಡ್ಬೇಕು ಅಂತ ಹೇಳ್ತಿದ್ದೀನಿ ಮೇಡಮ್.
ಓಕೆ, ಈಗ ಅದನ್ನ ಎರಡು ವರ್ಷ ಒಂದೂವರೆ ವರ್ಷ ತಗೊಂಡಿದ್ದಾರೆ ಆ ರಸ್ತೆನ ಪೂರ್ಣಗೊಳಿಸ್ಲಿಕ್ಕೆ. ಈಗಾಗ್ಲೇ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಯಾವ ರೀತಿಯಾಗಿ ಪೂರ್ಣ ಹಾ
ಮೇಡಮ್ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಹಾಕಿದ್ದಾರೆ ಮೇಡಮ್.
ಹ್ಮ್
ಅದು ಪೂರ್ಣಗೊಂಡೇ ಇಲ್ವಲ್ಲ ಮೇಡಮ್. ನಾವು ವಿಡಿಯೋನೇ ಮಾಡಿ ಕಳ್ಗಿಸ್ಮ ಹೇಳಿ ಮೇಡಮ್ ಬೇಕಾರೆ. ಅದು ಪೂರ್ಣನೇ ಗೊಂಡಿಲ್ಲ, ತಡ ತಡಗೋಡ ಹಾಕಿಲ್ಲ, ಏನಿಲ್ಲ.
ಹೌದು, ಅಲ್ಲ ನಾವು ನೋಡ್ತಾ ಇದೀವಿ ನಾ ಹ್ಮ್ ಹ್ಮ್
ಹೆಂಗೆ ಮೇಡಮ್ ಅವ್ರು ಅದು ಪೂರ್ಣಗೊಂಡಿದೆ ಅಂತ ಬೋರ್ಡ್ ಹಾಕಿದರು?
ಅದನ್ನ ಈಗ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ? ಅವ್ರ ವಿರುದ್ಧ ಕಾನೂನು ಕ್ರಮ ಮುಂದಾಗ್ಬೇಕು ಅಂತ ಏನಾದ್ರು?
ಮೇಡಮ್, ನಾವು ಇವತ್ ಮಾಡ್ತಾರ ನಾಳೆ ಮಾಡ್ತಾರ ರೆಡಿ ಮಾಡ್ತಾರ ಅಂತ ನಾವು ಕಾಯ್ತಾ ಇದ್ವು, ಇಲ್ಲಿ ಗಂಟ್ಲು ರೆಡಿ ಮಾಡಿಲ್ಲ.
ಹ್ಮ್
ಅದಕ್ಕೆ ನಿಮ್ಗೆ ಗಮನಕ್ಕೆ ತಂದೀವಿ.
ಹ್ಮ್
ನೀವು ಅವರು ತಿಳಿಸಿ ಅದಕ್ಕೆ ಏನ್ ವ್ಯವಸ್ಥೆ ಬೇಕು ಅದು ಮಾಡ ಮಾಡ್ಬೇಕು ಅಂತ ತಮ್ಮಲ್ಲಿ ನಿಮ್ಮಲ್ಲೂ ಮನವಿ ಮಾಡ್ತಿದ್ವಿ ಮೇಡಮ್.
ಖಂಡಿತ ಖಂಡಿತ ಸರ್, ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಇದನ್ನ.
ಹಾ
ಹ್ಮ್ ಅದೇನಿದೆ ಅದನ್ನ ರಸ್ತೆ ಸರಿಪಡಿಸ್ಬೇಕು, ಅಭಿವೃದ್ಧಿ ಅರ್ಧಂಬರ್ಧ ಮಾಡಿದ್ದಾರೆ, ಜೊತೆಗೆ ಪೂರ್ಣಗೊಂಡಿಲ್ಲ ಅಂದ್ರೂ ಪೂರ್ಣಗೊಂಡಿದೆ ಅಂತ ಹಾಕಿದ್ದಾರೆ, ತಡೆಗೋಡೆ ನಿರ್ಮಿಸಿಲ್ಲ, ಬಹಳ ಅನಾಹುತಗಳು ಸಂಭವಿಸ್ತಾ ಇವೆ.
ಹೌದು ಮೇಡಮ್. ಹಾ ಮೇನು ಮೇನು ಏನು ಗೊತ್ತಾ ಮೇಡಮ್, ತಡಗೋಡನೆ ಬೇಕಾಗಿರೋದು ಮೇಡಮ್. ಅಲ್ಲಿ ಕೆರೆದಿ ಎಷ್ಟೋ ಗಾಡಿಗಳು ಕೆರೆ ಮುಳುಗಿದೆ ಮೇಡಮ್, ತಡಗೋಡ ಇಲ್ದಂತಾನೆ ಕೆರೆ ಕೆರೆಗ್ ಮುಳುಗಿದೆ, ಮತ್ತೆ ಹಳ್ಳಕ್ ಬಿದ್ದಿದೆ ಮೇಡಮ್.
ಹ್ಮ್ ಓಕೆ ಹ್ಮ್ ಹ್ಮ್
ಹಾ ಎರಡ್ ಮೂರ್ ಸೀಟು ಒಂದು ತಿಂಗ್ಳಿಗ ಎರಡ್ ಮೂರ್ ದಪ್ಪೇರ ಆಕ್ಸಿಡೆಂಟ್ ಆಯ್ತವೆ ಮೇಡಮ್.
ಹ್ಮ್
ಹಾ ಅಲ್ಲಿ ಮೇನು ತಡಗೋಡ ಬೇಕು, ಸಾರ್ವಜನಿಕರಿಗ ಉಳಿಸ್ಬೇಕು ಮೇಡಮ್.
ಖಂಡಿತ ಖಂಡಿತ ಸರ್. ಹ್ಮ್
ನಮ್ಮ ಈ ಹೊಟ್ಟೆ ಕಿಚ್ಕೇನು ಹೇಳ್ತಿಲ್ಲ ಮೇಡಮ್, ಸಾರ್ವಜನಿಕರಿಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹೇಳ್ತಿದ್ದೀನಿ ಮೇಡಮ್.
ಹೌದು. ಓಕೆ ಓಕೆ ಸರ್, ಖಂಡಿತ. ಎಸ್, ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
ಹಾ ಧನ್ಯವಾದ ಮೇಡಮ್. ನಮಗೆ.
ಇನ್ನು ಅಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು, ಅಲ್ಲಿ ಏನು ಕಾಮಗಾರಿ ಇದೆ ಅದು ಪೂರ್ಣಗೊಂಡಿಲ್ಲ, ವೈಜ್ಞಾನಿಕವಾಗಿ ನಡೆದಿದೆ. ಅಲ್ಲಿ ಎರಡು ಸಮಸ್ಯೆಗಳಿದೆ, ಒಂದು ರಸ್ತೆ ಸರಿ ಇಲ್ಲ, ಜೊತೆಗೆ ತಡೆಗೋಡೆ ಕೂಡ ನಿರ್ಮಾಣ ಮಾಡಿಲ್ಲ. ತಡೆಗೋಡೆ ನಿರ್ಮಾಣ ಆಗದೆ ಇರೋದು ಇಲ್ಲಿ ಪ್ರಮುಖ ಅಂಶ. ಯಾಕೆ ಅಂತ ಅಂದ್ರೆ ತಡೆಗೋಡೆ ಇಲ್ಲದ ಕಾರಣ ಅಲ್ಲಿ ಬಹಳ ಅನಾಹುತಗಳು ಸಂಭವಿಸ್ತಾ ಇದೆ. ಕೆರೆಗೆ ಬಿದ್ದಿರುವಂತದ್ದು. ಯಾಕೆಂದ್ರೆ ರಾತ್ರಿಯ ಸಂದರ್ಭದಲ್ಲಿ ಆಪೋಸಿಟ್ ವೆಹಿಕಲ್ಗಳು ಏನಾದ್ರೂ ಬಂತು ಅಂದ್ರೆ ಎರಡೂ ವಾಹನಗಳ ಲೈಟ್ಗಳು ಕಣ್ಣಿಗೆ ಬಿದ್ದಾಗ ಕಾಣಿಸಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಕೆರೆಗೆ ವಾಹನಗಳು ಹೆಚ್ಚಾಗಿ ಬಿದ್ದಿವೆ, ಅನಾಹುತಗಳು ಕೂಡ ಹೆಚ್ಚಾಗಿ ನಡೆದಿವೆ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಸ್ವಲ್ಪ ಗಮನವನ್ನ ಕೊಡ್ಬೇಕು. ಆ ರಸ್ತೆ ಕಾಮಗಾರಿ ಏನಿದೆ ಅದನ್ನ ಸರಿಪಡಿಸ್ಬೇಕು, ಜೊತೆಗೆ ತಡೆಗೋಡೆ ಕೂಡ ನಿರ್ಮಾಣ ಮಾಡ್ಬೇಕು. ಆ ಮುಕ್ತಾಯ ಅಂತ ಏನ್ ದಿನಾಂಕದ ಬೋರ್ಡ್ ಹಾಕಿದ್ದಾರೆ ಫಸ್ಟ್ ಅದನ್ನ ತೆಗಿಬೇಕು. ಕಾಮಗಾರಿ ಪೂರ್ಣಗೊಳ್ಳದೆ ಪೂರ್ಣಗೊಂಡಿದೆ ಅಂತ ಬೋರ್ಡ್ ಹಾಕಿದಾರಲ್ಲ ಇಂಜಿನಿಯರ್, ಅವ್ರ ವಿರುದ್ಧ ಕಾನೂನು ಕ್ರಮಕ್ಕೆ ಕೂಡ ಮುಂದಾಗ್ಬೇಕಾಗತ್ತೆ. ಸರ್ಕಾರ ಕೊಟ್ಟಿರುವಂತ ಅನುದಾನ ಎಲ್ಲಿಗೆ ಹೋಗಿದೆ, ಯಾವ್ದಕ್ ಬಳಸ್ಕೊಂಡಿದ್ದಾರೆ? ರಸ್ತೆ ಅಂತೂ ಅಭಿವೃದ್ಧಿ ಪಡಿಸಿಲ್ಲ, ಡಾಂಬರೀಕರಣ ಅಂತೂ ಆಗಿಲ್ಲ, ಆದ್ರೆ ಮುಕ್ತಾಯ ಆಗಿದೆ ಅಂತ ಒಂದು ದಿನಾಂಕವನ್ನ ಬೋರ್ಡ್ ಅನ್ನ ಹಾಕಿದ್ದಾರೆ. ಇದು ಕಾನೂನು ಪ್ರಕಾರ ಅವ್ರ ವಿರುದ್ಧ ಕೂಡ ಶಿಕ್ಷೆ ಆಗ್ಬೇಕು ಅಂತ ಕೂಡ ಅಲ್ಲಿನ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ.
ಇದು ಅತಿ ಶೀಘ್ರದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ.
ಹಾಗಾಗಿ ಈ ಕೆಲಸ ಕಾಮಗಾರಿ ಕೆಲಸ ಆಗಿದೆಯಲ್ಲ, ಈಗ ನೀವು ಖಂಡಿತ ನೋಡ್ತಾ ಇದ್ದೀರಾ ಆ? ಎಷ್ಟು ಶಿಥಿಲವಾಗಿದೆ ಅಂತಂದ್ರೆ ಸಾರ್ವಜನಿಕರಿಗೂ ಓಡಾಡೋಕೆ ಬಹಳ ತೊಂದರೆ. ಇಷ್ಟೊತ್ತ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಲ್ವೇ? ಬಟ್ ರಾತ್ರಿ ಟೈಮ್ ಆರು ಗಂಟೆ ಏಳು ಗಂಟೆ ಆದ್ಮೇಲೆ ಒಂದು ಲೈಟ್ ವ್ಯವಸ್ಥೆ ಇಲ್ಲ, ಒಂದು ಸಪೋರ್ಟಿಂಗ್ ಇಲ್ಲ. ಆ? ಮತ್ತೆ ಆ ಕಡೆ ಗಾಡಿಗಳು ಬರ್ತು ಅಂದ್ರೆ, ಈ ಕಡೆ ಗಾಡಿ ಗಾಡಿಗಳು ಬರ್ತು ಅಂದ್ರೆ ಕಣ್ಣು ದೃಷ್ಟಿನೇ ಕಾಣೋದಿಲ್ಲ. ಸುಮ್ಮನೆ ಹೋದಂಗೆ ನೆಟ್ಟಿಗೆ ಹೋಯ್ತಾ ಇರೋದೆ. ಹಾಗಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳು, ಕಾಂಟ್ರಾಕ್ಟರ್ ಆಗಿರ್ಬೋದು, ಅಧಿಕಾರಿಗಳೇ ಆಗಿರ್ಬೋದು, ಕೆಲಸ ಮಾಡಿದ್ರು ಇದ್ರ ಬಗ್ಗೆ ಬಂದು ತೀ- ತೀಕ್ಷ್ಣವಾಗಿ ಬಂದು ಏನಾಗಿದೆ, ಎತ್ತಾಗಿದೆ, ರೋಡ್ ಏನಾಗಿದೆ ಅಂತ ಹೇಳ್ತಾ ಇಲ್ಲ ಬಂದು. ಆದ್ರಿಂದ ದಯವಿಟ್ಟು ಕೊಡಗಳ್ಳಿ ಕೆರೆಯಲ್ಲಿ ಹಾಗೂ ಗಡಜಗುಂಡಿ ಕೆರೆಯಲ್ಲಿ ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಅಧಿಕಾರಿಗಳೇ ಹೊಣೆ ಆಗ್ಬೇಕಾಯ್ತು. ಆದ್ರಿಂದ ದಯಮಾಡಿ ಇವೆರಡು ಇವೆರಡಕ್ಕೂ ಕಾಮಗಾರಿಗಳು ಯಾವ ಕಾಂಟ್ರಾಕ್ಟ್ ಮಾಡ್ತಿದ್ದಾರೆ, ಯಾವ ಇಂಜಿನಿಯರ್ ಮಾಡ್ತಿದ್ದಾರೆ, ಅವ್ರಿಗೆ ಒತ್ತಾಯ ಮಾಡಿ ಇದನ್ನ ಬಿಗಿ ಬಂದೋಬಸ್ತ್ ಮಾಡಿ ಸಾರ್ವಜನಿಕ ಓಡಾಡಕ್ಕೆ ತೊಂದರೆ ಆಗದಂಗೆ ಮಾಡಿಕೊಡಿ ಅಂತೇಳಿ ನನ್ನ ಮನವಿ.
ಇಲ್ಲಿ ತುಂಬಾ ಸಮಸ್ಯೆ ಇದೆ. ವ- ಸಾರ್ವಜನಿಕರಿಗ, ಗಾಡಿಗಳ್ಗ, ವೆಹಿಕಲ್ಗಳ್ಗ ಪ್ರತಿಯೊಂದು ತುಂಬಾ ಸಮಸ್ಯೆ ಇದೆ. ಈ ಗುತ್ತಿಗೆದಾರರು ಅರ್ಗುರ್ತಿ ಕಾಮಗಾರಿ ಮಾಡ್ಬಿಟ್ಟು ಬಿಲ್ ತಕೊಂಡಿದಾರೋ ತಕೊಂಡಿಲ್ವೋ, ನೆಮ್ಮದಿಯಾಗ ಅವ್ರ ಮನೇಲಿ ಕುಂತವ್ರ. ಇಲ್ಲಿ ಸಾರ್ವಜನಿಕರಿಗ ತುಂಬಾ ಅನ್ಯಾಯ ಆಯ್ತಿದೆ. ಸುಮಾರು ಬ ಗ- ಬ- ರಾ- ಲಾರಿ ಮತ್ತು ಬೈಕು, ಕಾರ್ ಆಕ್ಸಿಡೆಂಟ್ ಸಿಕ್ಕಾಪಟ್ಟೆ ಆಯ್ತದ. ನಾವು ಒಂದ್ ನಾಲ್ಕೈದು ಬಾರಿ ಆ, ಲಾರಿನೂ ಸುಧಾ ಕೆರೆಗೆ ಮುಳುಗಿಕೊಂಡಿತ್ತು. ಮತ್ತೆ ಎಣ್ಣೆ ಫ್ಯಾಕ್ಟ್ರಿ ಎಣ್ಣೆ ತುಂಬ್ಕೊಯ್ತಿದ್ದು ಲಾರಿನೂ ಸುಧಾ ಕೆಳಗಡೆ ಬಿದ್ದಿತ್ತು. ಇದಕ್ಕ ಯಾರು ಗುತ್ತಿಗೆದಾರರು ಅವ್ರ ದಯವಿಟ್ಟು ಇದಕ್ಕ ಬಂದು ಇಮಿಡಿಯೇಟ್ ಆಗಿ ಈ ಕಾಮಗಾರಿಯ ಸಂಪೂರ್ಣವಾಗಿ ಮಾಡ್ಬೇಕು ಅಂತ ತಮ್ಮಲ್ಲಿ ಮ- ಕೇಳ್ತಿದೀವಿ. ಯಾಕೆಂದ್ರೆ ಸಾರ್ವಜನಿಕರಿಗೆ ತುಂಬಾ ಪ್ರಾಬ್ಲಮ್ ಆಯ್ತಿದೆ. ಇಲ್ಲ, ಈ ನೀವ್ ಮಾಡೋ ಕೆಲ್ಸಕ್ಕ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಎಚ್ ಸಿ ಮಹದೇವಪ್ಪ ಅವ್ರಿಗೆ ಪ್ರಾಬ್ಲಮ್ ಆಯ್ತಿದೆ. ಇಂಥ ಗುತ್ತಿಗೆದಾರರು ಇಂಥ ಕಾಮಗಾರಿ ಮಾಡ್ಬಿಟ್ಟು ಹಿಂಗ್ ಹೋದ್ರ ನಮ್ಮ ಸಿದ್ದರಾಮಯ್ಯ ಅವ್ರ್ಗ ಮತ್ತು ನಮ್ಮ ಮಹದೇವಪ್ಪರ್ಗ ಪ್ರಾಬ್ಲಮ್ ಆಗುತ್ತೆ. ಅವ್ರಗ ಕೆಟ್ಟ ಹೆಸರು ತರಬೇಡ್ರಿ. ನೇರವಾಗಿ ಬಂದು ಇಮಿಡಿಯೇಟ್ ಆಗಿ ಕಾಮಗಾರಿ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಿದ್ದೀವಿ.